ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 Tarotಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. Sagittarius ಧನಸ್ಸು ರಾಶಿಯವರಿಗೆ 2025 ಯಾವ ದೇವರ ಆಶೀರ್ವಾದದಿಂದ ಅವ್ರಿಗೆ ಹೆಚ್ಚಿನ ಲಾಭ ಇದೆ ಮತ್ತು ಈ ವರ್ಷ ಅವ್ರಿಗೆ ಏನು ಬದಲಾವಣೆಗಳನ್ನು ತಂದುಕೊಡ್ತಾ ಇದೆ, ಏನು ಬರ್ತಾ ಇದೆ ಅವ್ರ ಜೀವನಕ್ಕೆ ಅಂತ ನೋಡೋಣ. ಮೊದಲನೇದಾಗಿ ಮತ್ತು ಏಂಜಲ್ ಕಡೆಯಿಂದನೂ ಕೂಡ ಏನು guidance ಇದೆ ಅಂತ ನೋಡೋಣ. ಮೊದಲನೇದಾಗಿ ಧನಸ್ಸು ರಾಶಿ ಅವರಿಗೆ ಯಾವ ದೇವರ ಆಶೀರ್ವಾದ 2025 ಧನಸ್ಸು ರಾಶಿ ಅವರಿಗೆ ಯಾವ ದೇವರ ಪ್ರಾರ್ಥನೆಯಿಂದ ಅವ್ರಿಗೆ ಹೆಚ್ಚಿನ ಲಾಭ ಇದೆ ಅಂತ ನೋಡೋಣ. ವರಾಹ ಸ್ವಾಮಿಯವರ, ಕೂರ್ಮದೇವರ, ವಾಮನ ಅವರ ಆಶೀರ್ವಾದ ನಿಮ್ಮ ಪ್ರೇಯರ್ ಮಾಡೋದ್ರಿಂದ ಒಂದು ಹೆಚ್ಚಿನ ಯಶಸ್ಸು ನಿಮಗೆ ಜೀವನದಲ್ಲಿ ಸಿಗ್ತಾ ಇರುವಂಥದ್ದು ಇಲ್ಲಿ ಇದೆ. ಮತ್ತು ನೀವು ಭೂಮಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಭೂಮಿ ಖರೀದಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮನೆ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮನೆ ಚೇಂಜ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಎಲ್ಲೋ ಒಂದು ಫೈನಾನ್ಷಿಯಲಿ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು. ಒಂದು ಸ್ಟ್ರಾಂಗ್ ಆಗಿ ಫೈನಾನ್ಷಿಯಲಿ ನಿಮಗೆ ಸದ್ಯಕ್ಕೆ ಬೇಕಾಗಿರುವಂಥದ್ದು ಫೈನಾನ್ಷಿಯಲಿ ತುಂಬ ಇಲ್ಲಿ ಒಂದು ಸ್ಟ್ರಾಂಗ್ನೆಸ್ ಈ ವರ್ಷದಲ್ಲಿ ನಿಮ್ಮ ಜೀವನದಲ್ಲಿ ಬರುವಂಥದ್ದು. ಕೆಲವ್ರಿಗೆ ನೀವು ನಿಮ್ಮಿಂದ ಹೆಲ್ಪ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಒಳ್ಳೆ ರೀತಿಯಲ್ಲಿ ಒಂದು ಧನಸ್ಸು ರಾಶಿಯವರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಸಿಗುವಂಥದ್ದು. ಅಂದರೆ ಒಂದು ಸ್ಪಿರಿಚುವಲಿ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು, ದೇವರ ಜ್ಞಾನವನ್ನು ತಿಳ್ಕೊಳ್ಳುವಂಥದ್ದು, ಧ್ಯಾನವನ್ನು ಮಾಡುವಂಥದ್ದು, ಮತ್ತು ನಿಮ್ಮ ಭೂಮಿ ಸಮಸ್ಯೆಗಳು ಏನಿದ್ರೂ ಕೂಡ ಅದನ್ನು ಬಗೆಹರಿಸ್ಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ನಿಮ್ಮ ಜೀವನಕ್ಕೆ ಈ ವರ್ಷದಲ್ಲಿ ಬರ್ತಾ ಇರುವಂಥದ್ದು. ಒಂದು ಫೈನಾನ್ಷಿಯಲಿನೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ನಿಲ್ತಾ ಇದ್ದೀರಾ. ಮತ್ತು ಒಂದು ಟ್ರಾವೆಲಿಂಗ್ ಇದೆ ಈ ವಾರದಲ್ಲಿ, ಈ ವರ್ಷದಲ್ಲಿ, ಸಾರಿ, ಈ ವರ್ಷದಲ್ಲಿ ಟ್ರಾವೆಲಿಂಗ್ ಮೋಡಲ್ಲೇ ಇರ್ತೀರಾ. ಎಲ್ಲೋ ಟ್ರಾವೆಲಿಂಗ್ ಕೂಡ ಹೋಗುವಂಥದ್ದು, ಒಂದು ಸ್ಪಿರಿಚುವಲಿ ಕಡೆ ಟ್ರಾವೆಲಿಂಗ್ ಮಾಡುವಂಥದ್ದು, ದೇವರ ಕಡೆ ಟ್ರಾವೆಲಿಂಗ್ ಮಾಡುವಂಥದ್ದು. ಒಂದಿಷ್ಟು ನಿಮಗೆ ಸಮಸ್ಯೆಗಳು ಏನಿದ್ದು ಒಂದಿಷ್ಟು ಸಮಸ್ಯೆಗಳಿಂದ ಎಂಡ್ ಆಗೋದ್ರಲ್ಲಿ ಇದೆ. ಏನು ಸಮಸ್ಯೆಗಳು ಇತ್ತು ಅಂದರೆ ನೀವು ಫೈನಾನ್ಷಿಯಲಿನೂ ಕೂಡ ತುಂಬ ಬ್ಯಾಲೆನ್ಸಿಂಗ್ ಆಗಿ ಇದ್ರಿ, ಒಂದು ಸಕ್ಸಸ್ ಕಡೆ ಹೆಚ್ಚಿನ ಗಮನನ ಕೊಟ್ಟಿದ್ರಿ, ಅದು ಕೂಡ ಒಂದು ಸಮಸ್ಯೆಗಳಿಂದ ಮುಕ್ತಿನ ಪಡೀತೀರಾ. ತುಂಬ ಕೆಲವ್ರಿಗೆ ಇಲ್ಲಿ ಬೇರೆಯವ್ರು ಹೆಲ್ಪ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕೆಲವರು ಹೆಲ್ಪನ್ನು ತಗೊಳ್ಳುವಂಥದ್ದು ಇದೆ. ತುಂಬ ಸ್ಟ್ರಾಂಗಾಗಿ, ಬಟ್ ಇಲ್ಲಿ ದೇವ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ದೇವ್ರ ಮೇಲೆ ನಂಬಿಕೆನ ಇಟ್ಕೊಳ್ಳುವಂಥದ್ದು, ಭೂಮಿ ತಗೊಳ್ಳುವಂಥದ್ದು, ಮತ್ತು ಏನೋ ಪರ್ಚೇಸ್ ಮಾಡುವಂಥದ್ದು, ಏನೋ ಒಂದು ಅಂದರೆ ಒಂದು ಭೂಮಿನ ಪರ್ಚೇಸ್ ಮಾಡಿ ಅದಕ್ಕೆ ಒಂದು ಬೆಳೆ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಒಂದು ಮಾಡ್ತೀರಾ ಅಂದರೆ ಏನೋ ಒಂದು ನಿಮ್ಮ ಸ್ಟ್ರಾಂಗಾಗಿ ಒಂದು ಜಾಗನ ಪರ್ಚೇಸ್ ಮಾಡ್ತೀರಾ. ಒಂದು ಮುಂದಿನ ನಿಮ್ಮ ಜೀವನಕ್ಕೆ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಒಂದು ಜಾಗನ ಪರ್ಚೇಸ್ ಮಾಡ್ತೀರಾ ಅಂತಲೂ ಇದೆ. ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿ ಇದೆ, ಬಟ್ ಒಂದು ಸ್ವಲ್ಪ ಹೋಗ್ತಾ ಇರುವಂಥ ದಾರಿಯಲ್ಲಿ ಏರುಪೇರು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಬಟ್ ಇಲ್ಲಿ ದೇವರ ಪ್ರಾರ್ಥನೆ ಮಾಡ್ಕೊಳ್ಳೋ ಮುಖಾಂತರ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಇದೆ. ಯಾರು ಏನೇ ಮಾಡಿದ್ರೂ ಕೂಡ ನೀವು ಒಬ್ಬ ತುಂಬ ಸ್ಟ್ರಾಂಗ್ ಆಗಿ ನಿಲ್ತೀರಾ. ಯಾರು ನಿಮಗೆ ಸಮಸ್ಯೆನ ಮಾಡೋದಕ್ಕೆ ಬರ್ತಾರೆ ಅವ್ರಿಗೆ ಕೂಡ ತುಂಬ ಸಮಸ್ಯೆಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ನೀವು ಯೋಚನೆ ಮಾಡಬೇಕಾಗಿ ಇಲ್ಲ. ನಿಮ್ಗೆ ಯಾರಿಗೆ ಸಹಾಯ ಮಾಡೋದಕ್ಕೆ ಬರ್ತಾರೆ, ನಿಮಗೆ ಯಾರು ಹೆಲ್ಪ್ ಮಾಡೋದಕ್ಕೆ ಬರ್ಬೋದು, ನಿಮಗೆ ಯಾರು ಏನೇ ಮಾಡಿದ್ರು ಕೂಡ ಅದು ರಿಟರ್ನ್ಸ್ ಅವ್ರಿಗೆ ಆಗುತ್ತೆ. ಏನು ಬದಲಾವಣೆ ಬರ್ತಾ ಇದೆ ಧನಸ್ಸು ರಾಶಿಯವರಿಗೆ? ತುಂಬ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಉಳ್ಕೊಂಡಿರ್ಬೋದು. 2025ರಲ್ಲಿ ಮೊದಲನೇ ಕಾರ್ಡು, ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಆರೋಗ್ಯ ಸಮಸ್ಯೆಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಇಲ್ಲಿ ಯೋಚನೆ ಮಾಡಬೇಕಾಗಿಲ್ಲ, ಏಂಜಲ್ ಸಪೋರ್ಟ್ ಇದೆ, ದೇವರ ಆಶೀರ್ವಾದ ಇದೆ, ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ಇಲ್ಲಿ ಒಂದು ರೀಬರ್ತ್ ಕನೆಕ್ಟ್ ಇದೆ, ಅಂದರೆ ಒಂದು ಪಾಪು ಆಗೋದ್ರ ಬಗ್ಗೆ ಒಂದು ವಿಷಯನ ನೀವು ಕೇಳ್ಬೋದು. ಬಟ್ ಇಲ್ಲಿ ಜನನದ ಮತ್ತು ಮರಣದ ಎರಡು ವಿಷಯಗಳನ್ನು ಈ ವರ್ಷ ಕೇಳ್ತೀರಾ ನೀವು. ಅಂದರೆ ಬರ್ತ್ ಆಗೋದು, ಡೆತ್ ಆಗೋದು, ಎರಡು ವಿಷಯಗಳನ್ನು ಕೇಳ್ತೀರಾ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ಯಾರಿಗೋಸ್ಕರನೂ ಕೆಲವರು ವೆಯ್ಟ್ ಮಾಡ್ತಾ ಇದ್ದೀರಾ, ಅವರಿಂದ ಏನೋ ಆಗಬೇಕಾಗಿದೆ, ಅವರು ನಿಮ್ಮ ಆರೋಗ್ಯದ ಕಡೆ ಇರ್ಬೋದು, ಅವರಿಂದ ಏನೋ ಹೆಲ್ಪ್ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲ ಏನೋ ಫೈನಾನ್ಷಿಯಲಿ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು. ಪಾರ್ಟ್ನರಲ್ಲಿ ಕೆಲಸ ಮಾಡಬೇಕು ಅಂತ ಕೆಲವರು ಅಂದ್ಕೊಂಡಿರ್ಬೋದು. ಇಲ್ಲ ಮೂರು ಜನ ಸೇರಿ, ಇಲ್ಲ ಮೂರು ಜನ ಫೈನಾನ್ಷಿಯಲಿ ಏನೋ ಒಂದು ಮಾಡಬೇಕು, ಟೀಮ್ ವರ್ಕಾಗಿ ಏನೋ ಒಂದು ಮಾಡಬೇಕು ಹಿಂಗೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು. ಕೆಲವರು ತುಂಬ ಬರ್ಡನಲ್ಲಿ ಇದ್ದೀರಾ, ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಕೆಲವರು ತುಂಬ ನೆಗೆಟಿವ್ ಆಗಿಯೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು. ತುಂಬ ನೆಗೆಟಿವಿಟಿಯಿಂದ ಹೊರಗಡೆ ಬರ್ತೀರಾ. ಮತ್ತು ಕೆಲವರು ಈ ವರ್ಷದಲ್ಲಿ ಪಾರ್ಟ್ನರ್ಶಿಪ್ ಆಗಿ ಕೆಲಸ ಮಾಡೋದಕ್ಕೆ ನೆಗೆಟಿವ್ ಆಗಿ ಯೋಚನೆ ಮಾಡ್ಬೋದು ನೀವು. ತುಂಬ ಸ್ಟ್ರೆಸ್ ಇರುತ್ತೆ ಈ ವರ್ಷದಲ್ಲಿ, ತುಂಬ ಸ್ಟ್ರೆಸ್ ಇರುತ್ತೆ, ಜವಾಬ್ದಾರಿ ಜಾಸ್ತಿ ಇರುತ್ತೆ, ತುಂಬ ಅಂದರೆ ತುಂಬ ಪ್ರೆಷರ್ ಇರುತ್ತೆ ಈ ವರ್ಷ ನಿಮಗೆ, ತುಂಬ ಪ್ರೆಷರ್ ಇರುತ್ತೆ. ಮತ್ತು ಸಕ್ಸಸ್ ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದ್ದಾರೆ, ನಿಮ್ಮ ಮನೆಗೆ ಯಾರೋ ಕೂಡ ಬರ್ತಾರೆ. ಸ್ಪಿರಿಚುವಲಿ ಕಡೆ ಗಮನನ ಕೊಡ್ತೀರಾ ನೀವು, ತುಂಬ ಬುದ್ಧಿವಂತರು ಇದ್ದೀರಾ, ತುಂಬ ಬುದ್ಧಿವಂತಿಕೆಯಿಂದ ಈ ವರ್ಷ ಕೆಲಸನ ಮಾಡ್ತೀರಾ. ಒಂದು ಫೀಮೇಲ್ ಪರ್ಸನಿಂದ ಅಂದರೆ ಒಂದು ಸ್ಪಿರಿಚುವಲಿ ಕಡೆ ಗಮನ ಕೊಡೋದ್ರೆ ಇರೋ ಪರ್ಸನ್ನಿಂದ ನೀವು ಏನೋ ಬೇರೆ ಕೆಲಸನ ಅಡ್ವೈಸ್ ತೊಗೊಳ್ಬೋದು. ಫೈನಾನ್ಷಿಯಲಿ ವಿಚಾರವಾಗಿ ನೀವು ಮಾಡ್ತಾ ಇರುವಂಥ ಕೆಲಸ ಅಲ್ಲದೆ ಬೇರೆ ರೀತಿ ಕೆಲಸನ ಚೂಸ್ ಮಾಡ್ಕೊಳ್ಳುವಂಥದ್ದು, ಎರಡೆರಡು ಕಡೆ ಚೂಸ್ ಮಾಡ್ಕೊಳ್ತೀರಾ. ಜಾಬ್ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಎರಡೆರಡು ಕಡೆ ಯೋಚನೆ ಮಾಡ್ತಾ ಇರ್ತೀರ. ಅಂದರೆ ನೀವು ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ರೆ ಅದ್ರ ಜೊತೆ ಇನ್ನೂ ಒಂದು ವರ್ಕ್ ಮಾಡ್ತೀರಾ. ಮತ್ತು ಹಾರ್ಡ್ ವರ್ಕ್ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ದುಡ್ಡು ಬರುತ್ತಾ ಇಲ್ವೋ, ನಾನು ಮಾಡುವಂಥ ಕೆಲಸದಲ್ಲಿ ಅದಕ್ಕೆ ಒಂದು ಪ್ರತಿಫಲ ಸಿಗುತ್ತಾ ಅಂತ ಯೋಚನೆ ಮಾಡ್ತೀರಾ ಈ ವರ್ಷದಲ್ಲಿ. ಅದು ಒಂದು ಸ್ವಲ್ಪ ಕಡಿಮೆ ಇದೆ. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡುವಂಥ ಫೈನಾನ್ಷಿಯಲಿ ದುಡ್ಡು ನಿಮಗೆ ಸಿಗೋದಿಲ್ಲ. ಬಟ್ ಇಲ್ಲಿ ಯಾರ್ದೋ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಪ್ರೀತಿ ಕೂಡ ಸಿಗುವಂಥದ್ದು, ಪ್ರೀತಿ ಕೂಡ ಬರುವಂಥದ್ದು. ಏನೋ ಒಂದು ಗಂಭೀರವಾಗಿ ಅಂದರೆ ತುಂಬ ಸ್ಟ್ರಾಂಗಾಗಿ ಈ ವರ್ಷ ಯೋಚನೆ ಮಾಡ್ತೀರಾ. ಒಂದು ಪಾಪು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಮ್ಯಾರೇಜ್ ಆಗುವಂಥದ್ದು ಇದೆ, ಒಂದು ಲವ್ ಪ್ರೀತಿ ಮಾಡುವಂಥದ್ದು ಇದೆ. ಪಾಸಿಟಿವಿಟಿಯಿಂದನೂ ಕೂಡ ಇರ್ತೀರಾ, ಕಾಮಿಡಿ ಕೂಡ ಮಾಡ್ತೀರಾ. ಈ ವರ್ಷದಲ್ಲಿ ತುಂಬ ಚೆನ್ನಾಗಿ ಇರ್ತೀರಾ. ಮತ್ತು ಪ್ರೀತಿ ಕೂಡ ತೋರಿಸುವಂಥವ್ರು ಇದ್ದಾರೆ. ನಿಮಗೋಸ್ಕರ ಯಾರೋ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು. ಕೆಲವ್ರಿಗೆ ಇಲ್ಲಿ ಹೊಸ ಪ್ರೀತಿ ಬರುವಂಥದ್ದು, ನಿಮ್ಮನ್ನು ಕೇಳಿಕೊಂಡು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಟ್ರಾವೆಲಿಂಗ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ವೆಯ್ಟಿಂಗಲ್ಲಿ ಇಟ್ಟಿದ್ದೀರಾ ಸದ್ಯಕ್ಕೆ. ಅದು ಈ ವರ್ಷದಲ್ಲೇ ಮಾಡ್ತೀರಾ. ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಮಾಡ್ತೀರಾ. ಬಟ್ ಎರಡೆರಡು ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಯಾವ ಥರ ಮಾಡಬೇಕು ಅಂತ ಯೋಚನೆ ಮಾಡ್ತೀರಾ ಈ ವರ್ಷದಲ್ಲಿ. ಮತ್ತು ತುಂಬ ನೀವೇನು ಹಾರ್ಡ್ ವರ್ಕಲ್ಲಿ ಕೆಲಸ ಮಾಡ್ತೀರಾ, ಆ ಹಾರ್ಡ್ ವರ್ಕಿಗೆ ಒಂದು ತಕ್ಕ ಪ್ರತಿಫಲ ಸಿಗುತ್ತೆ, ದುಡ್ಡು ಕೂಡ ಬರುತ್ತೆ, ಸ್ಯಾಲ್ರಿ ಕೂಡ ಬರುತ್ತೆ. ನೀವೇನು ಹಾರ್ಡ್ ವರ್ಕ್ ಮಾಡಿದ್ದೀರಾ ಅದಕ್ಕೊಂದು ಒಳ್ಳೆ ರೀತಿಯ ಪ್ರತಿಫಲ ಕೂಡ ಸಿಗ್ತಾ ಇರುವಂಥದ್ದು ಸಿಗುತ್ತೆ ಕೂಡ. ಒಂದು ಜಾಬ್ ಆಗಿರ್ಬೋದು, ಯೋಚನೆ ಮಾಡ್ತಾ ಇದ್ದೀರಾ, ಯಾರೆಲ್ಲ ಇಲ್ಲಿ ಹೊಸ ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಜಾಬ್ ಕೂಡ ಸಿಗುವಂಥದ್ದು. ಆ ಜಾಬಲ್ಲಿ ಒಂದು ಒಳ್ಳೆಯ ರೀತಿಯ ಒಂದು ಪ್ರಮೋಷನ್ ಕೂಡ ಸಿಗುವಂಥದ್ದು ಇದೆ. ಇಲ್ಲಿ ನಿಮ್ಮ ಜೀವನಕ್ಕೆ ಈ ವರ್ಷ 2025 ಒಂದು ಬಿಸ್ನೆಸ್ ಮಾಡ್ಬೋದು, ಇಲ್ಲ ಒಂದು ಜಮೀನನ್ನು ತಗೊಳ್ಬೋದು, ಅಲ್ಲಿ ಬಿಸ್ನೆಸ್ ಮಾಡ್ಬೋದು, ಇಲ್ಲ ತುಂಬ ಕಷ್ಟಪಟ್ಟು ಕೆಲಸನ ಮಾಡ್ತೀರಾ ಮತ್ತು ತುಂಬ ಟ್ರಾವೆಲಿಂಗ್ ಮಾಡ್ತೀರಾ, ಪಾಪು ಬಗ್ಗೆ ಕೇಳ್ತೀರಾ, ಮತ್ತು ಒಂದು ಹೊಸ ಪ್ರೀತಿ ಬರುವಂಥ ಅವಕಾಶಗಳು ನಿಮಗೆ ಇರುತ್ತೆ. ಮತ್ತು ತುಂಬ ಬರ್ಡನಲ್ಲೂ ಕೂಡ ಇರ್ತೀರ. ಬರ್ಡನ್ ಅಂದರೆ ಕೆಲಸದ ವಿಚಾರವಾಗಿ ಒತ್ತಡಗಳು ಜಾಸ್ತಿ ಇರುವಂಥದ್ದು ಇದು ಕೂಡ ಇರುತ್ತೆ. ಭೂಮಿ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ, ಮನೆ ಕಟ್ಟುವಂಥ ಸಾಧ್ಯತೆಗಳು ಕೂಡ ಈ ವರ್ಷದಲ್ಲಿ ನಿಮಗೆ ಆ ಯೋಗ ಇದೆ. ಮತ್ತು ಡೆತ್ ಆಗುವಂಥ ಸಾಧ್ಯತೆ, ಆ ಸುದ್ದಿನೂ ಕೂಡ ಎಲ್ಲೋ ಕೇಳ್ತೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಈ 2025 ಧನಸ್ಸು ರಾಶಿಯವರಿಗೆ, Sagittarius ಧನಸ್ಸು ರಾಶಿಯವರಿಗೆ ಒಂದು ಬ್ಯಾಲೆನ್ಸಿಂಗಲ್ಲೇ ಇರ್ತೀರ. ಒಂದು ಅಂದರೆ ಒಂದು ಏನೇ ಕೆಲಸ ಮಾಡಬೇಕು ಅಂದ್ರೂ ಕೂಡ ಒಂದು ಬ್ಯಾಲೆನ್ಸ್ ಮಾಡಿ ಮಾಡುವಂಥ ಒಂದು ಮೆಂಟಾಲಿಟಿ ನಿಮಗೆ ಇರುತ್ತೆ. ಮತ್ತು ಆ ಟೈಮಿಗೆ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆ, ಅದನ್ನು ಹೀಲ್ ಮಾಡಿಕೊಡ್ತೀರ. ಆ ಸಮಸ್ಯೆಗಳಾಯಿತು ಅಂದರೆ ಅಲ್ಲಿಂದನೇ ಅಲ್ಲಿ ಹೀಲ್ ಮಾಡಿಕೊಡ್ತೀರ. ತುಂಬ ಹಾರ್ಡ್ ವರ್ಕ್ ಆಗಿ ಇರುತ್ತೆ. ಆ ವರ್ಕಿಗೆ ನೀವೇನು ಬರಬೇಕಾಗಿದೆ, ಇಲ್ಲೂ ಕೂಡ ಅದೇ ಬಂದಿದೆ. ನೀವೇನು ಕೆಲಸ ಮಾಡ್ತೀರಾ, ಹಾರ್ಡ್ ವರ್ಕಲ್ಲೇ ಕೆಲಸ ಮಾಡ್ತೀರಾ, ಅದಕ್ಕೆ ತಕ್ಕ ಪ್ರತಿಫಲಗಳು ಸಿಗುತ್ತೆ. ಮತ್ತು ನೀವು ಪರ್ಸ್ನಲಾಗಿ ಏನೇನು ಇಶ್ಯೂಸ್ ಇತ್ತು ಅದೆಲ್ಲವೂ ಕೂಡ ಅದಕ್ಕೆಲ್ಲ ಒಂದು ರೀಚ್ ಆಗ್ತೀರಾ, ಅದಕ್ಕೆ ಒಂದು ರೀಸಲ್ಯೂಷನ್ ಸಿಗುತ್ತೆ. ಒಂದಿಷ್ಟು ಇಷ್ಟೊಂದು ಸಮಸ್ಯೆಗಳು ಯಾಕೆ ಆಗ್ತಾ ಇದೆ ನನ್ನ ಜೀವನದಲ್ಲಿ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ನೀವು ಅಂದ್ಕೊಂಡಿರೋದನ್ನು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಹೋಲ್ಡ್ your version ಅಂದರೆ ಒಂದಿಷ್ಟನ್ನ ಹೋಲ್ಡ್ ಮಾಡಿ ಇಟ್ಟಿದ್ದಾರೆ, ಅದು ಹೋಲ್ಡ್ ಹೇಳ್ಬಾರ್ದು ಅಂತಲೂ ಕೂಡ ಇರುವಂಥದ್ದು. ಮತ್ತು ಅದು ಯಾವಾಗ ಆಗಬೇಕು ಅದು ಆಗುತ್ತೆ, ಅದನ್ನು ಹೋಲ್ಡ್ ಮಾಡಿ ಇಟ್ಬಿಡಿ, ಅದು ಆಗೋ ಟೈಮಲ್ಲಿ ಆಗುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಹಳೆಯದು ಒಂದು ಸ್ವಲ್ಪ ಕರ್ಮಗಳಿರುತ್ತಲ್ಲ, ಆ ಕರ್ಮಗಳಿಂದ ಒಂದಿಷ್ಟು ಸಮಸ್ಯೆಗಳನ್ನು ನೀವು ಅನುಭವಿಸ್ತಾ ಇದ್ದೀರಾ. ಅದು ಕಳೆಯೋವರೆಗೂ ಕೂಡ ಇದೇ ಸಮಸ್ಯೆಗಳಲ್ಲಿ ಇರ್ತೀರ ನೀವು. ಏಂಜಲ್ ಕಡೆಯಿಂದ 2025 ಧನಸ್ಸು ರಾಶಿಯವರಿಗೆ ಏನು ಬರ್ತಾ ಇದೆ, ಏನು ಗೈಡೆನ್ಸು ಸಿಗ್ತಾ ಇದೆ ಅಂತ ನೋಡೋಣ. Thank you angel.
ಫಸ್ಟು ಇಲ್ಲಿ ನಂಬಿಕೆನ ಇಟ್ಕೊಳ್ಬೇಕಾಗಿದೆ. ನೀವು ನಂಬಿಕೆನ ಇಡ್ತಾ ಇಲ್ಲ, ನಿಮ್ಮ ಮೇಲೆ ನೀವು ಭರವಸೆನ ಇಡ್ತಾ ಇಲ್ಲ, ನಂಬಿಕೆನ ಇಟ್ಕೊಳ್ಳಿ, ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ರೊಮ್ಯಾನ್ಸ್ ಕೂಡ ಇದೆ. ನಿಮ್ಮ ಪರ್ಸನ್ ನಿಮ್ಮ ಜೀವನಕ್ಕೆ ವಾಪಸ್ ಬರಲಿದ್ದಾರೆ, ನಿಮ್ಮ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ವಾಪಸ್ ಬರಲಿದ್ದಾರೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಲವರ್ಸ್ ಆಗಿರ್ಬೋದು, ಮ್ಯಾರೇಜ್ ಆಗುವಂಥವ್ರು ಇರ್ಬೋದು. ತುಂಬ ಖುಷಿಯಾಗಿ ಈ ವರ್ಷ ಇರ್ತೀರಾ. ಒಂದು ರೊಮ್ಯಾನ್ಸ್ ಕೂಡ ಇರುತ್ತೆ. ಒಂದಿಷ್ಟು ವಿಷಯಗಳನ್ನು ಒಂದು ವರ್ಷದೊಳಗಡೆ ಫ್ಯೂಚರಲ್ಲಿ ಆಗತ್ತೆ. ಬಟ್ ಇದು not right time, not the right time. ಹಾಗಾಗಿ ನೀವು ಪೆಂಡಿಂಗಲ್ಲಿ ಇಟ್ಟಿರಬೇಕು. ಈ ವರ್ಷದೊಳಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಒಂದಿಷ್ಟು ವಿಷಯಗಳಿಗೆ ನೋ ಅಂತಲೂ ಕೂಡ ಇದೆ. ಮೆಡಿಟೇಷನ್ ಮಾಡಿ ಯಾವುದಕ್ಕೆ ನೋ ಅಂತ ಬಂದಿರ್ಬೋದು ಅಂತ ಆನ್ಸರ್ ಕೂಡ ನಿಮಗೆ ಸಿಗುತ್ತೆ. ಆನ್ಸರ್ ಮುಖಾಂತರ ನಿಮಗೆ ಒಂದಿಷ್ಟು ವಿಷಯಗಳು ಗೊತ್ತಾಗುತ್ತೆ. ಬಟ್ ಈ ವರ್ಷದಲ್ಲಿ ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ಒಳ್ಳೆ ರೀತಿಯ ಬದಲಾವಣೆಗಳು, ಒಂದು ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಆಗ್ತಾ ಇರುವಂಥದ್ದು. ಹಾಗಾಗಿ ಈ ವರ್ಷದಲ್ಲಿ ಒಂದು ಸಕ್ಸಸ್ ಕೂಡ, ಒಂದು ಬಿಗ್ ಹ್ಯಾಪಿ ಚೇಂಜಸ್ ಕೂಡ ಆಗುವಂಥದ್ದು. ಒಂದಿಷ್ಟು ವಿಷಯಗಳು ನಿಧಾನ ಆಗ್ಬೋದು, ಬಟ್ ಆಗುತ್ತೆ. ನೋ ಅಂತ ಬಂದಿರೋದಕ್ಕೆ ಮೆಡಿಟೇಷನ್ ಮಾಡಿ ಒಂದಿಷ್ಟು ನಿಮ್ಮ ಸಮಸ್ಯೆಗಳಾಗಿರ್ಬೋದು, ಏನೇ ಇರ್ಬೋದು, ಒಂದಿಷ್ಟು ಮೆಡಿಟೇಷನ್ ಮಾಡೋದ್ರಿಂದ ನಿಮಗೆ ಆನ್ಸರ್ಗಳು ಸಿಗುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಧನಸ್ಸು ರಾಶಿಯವರಿಗೆ ಇದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ಈ ಟೈಮಿಂಗ್ ಕಾರ್ಡ್ ಬಂದು 5 ಕಾರ್ಡ್ಸ್ನ ಶಫಲ್ ಮಾಡಿ ಇಡ್ತಾ ಇದ್ದೀನಿ. ಈ 5 ಕಾರ್ಡ್ಸಲ್ಲಿ ನಿಮಗೆ 5 ಕಾರ್ಡ್ಸ್ ಬೇಕು ಅಂದರೆ 5 ಕಾರ್ಡ್ಸ್ನು ತೊಗೊಳ್ಬೋದು. ಇಲ್ಲ ಅಂತ ಅಂದರೆ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ಮಾತ್ರ ಚೂಸ್ ಮಾಡ್ಕೊಳ್ಬೋದು. Number 1, number 2, number 3, number 4, number 5 ಕಾರ್ಡ್ಸ್ನ ಇಟ್ಟಿದ್ದೀನಿ. ಈ 5 ಕಾರ್ಡ್ಸಲ್ಲಿ ನಿಮಗೆ ಯಾವ ಕೆಲಸಗಳು ಯಾವಾಗ ಆಗುತ್ತೆ ಅನ್ನೋದು ಇದೆ. ಆ 5 ಕಾರ್ಡಲ್ಲಿ ನಿಮಗೆ 5 ಕ್ವೆಶನ್ಸ್ನು ಇಡ್ಬೋದು. ಇಲ್ಲ ಮ್ಯಾಮ್, ನನಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ಅದನ್ನೇ ನಾನು ತೊಗೊಳ್ತೀನಿ ಅಂದ್ರೂ ಓಕೆ, ಅದನ್ನು ತೊಗೊಳ್ಳಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಪ್ರೇಯರ್ ಮಾಡಿ ಇದನ್ನು ಚೂಸ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಬಂದು ಇನ್ನು ನೆಕ್ಸ್ಟ್ ಏಪ್ರಿಲ್ ಒಳಗಡೆ ಆಗುವಂಥದ್ದು ಇದೆ. ಅಪ್ ಟು 9 ವೀಕ್ಸ್ ಒಳಗಡೆ ಆಗುತ್ತೆ. ನಂಬರ್ 3 ಬಂದು ವಿತಿನ್ 3 ಮಂತ್ಸ್ ಒಳಗಡೆ ಆಗುತ್ತೆ. ನಂಬರ್ 4 ಬಂದರು ಇನ್ 3 ವೀಕ್ಸ್ ಒಳಗಡೆ ಆಗುತ್ತೆ. ಆಫ್ಟರ್ 2 ವೀಕ್ಸ್ ಒಳಗಡೆ ಆಗುತ್ತೆ. ನೀವು ಅಂದ್ಕೊಂಡಿರುವಂಥದ್ದು ಕೆಲಸಗಳಾಗಿರ್ಬೋದು.
ಆಫ್ಟರ್ 2 ವೀಕ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. 2025 ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಸಕ್ಸಸ್ಸನ್ನು, ಒಂದು ಬಿಗ್ ಹ್ಯಾಪಿ ಚೇಂಜಸನ್ನು ನಿಮ್ಮ ಜೀವನಕ್ಕೆ ತಂದುಕೊಡ್ಲಿ ಅಂತ The Magician 111 Tarot ಮುಖಾಂತರ ಪ್ರೇಯರನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Wish you happy new year. ಈ ವರ್ಷ ನಿಮ್ಮ ಜೀವನಕ್ಕೆ ನೀವು ಅಂದ್ಕೊಂಡಿರೋ ಥರನೇ ಒಂದು ಒಳ್ಳೆ ರೀತಿಯ ಒಂದು ಬದಲಾವಣೆಗಳು ಆಗಲಿ ಅಂತ ಕೇಳ್ಕೊಳ್ತಾ, thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.